ಊರಿಗ್ ಊರ ಹೊಗಳ್ಬೇಕ, ಊರಾಗ ಅವ್ ರಾಜ ಆಗಿರ್ಬೇಕ, ಆ ರಾಜ ನಮ್ಮ ಅಣ್ಣ ಆಗಿರ್ಬೇಕ.
ನಂಬಿದ ಜೀವಕ್ಕೆ ಧೈರ್ಯವ ತುಂಬುತ್ತ ಸಹನೆಯ
ಅಣ್ಣ ತಮ್ಮನ್ ಕೆಣಕಕ್ ಮುಂದ್ ನೂರ್ ಸಲ ಯೋಚನೆ ಮಾಡ್ರಿ. ಒಂದ್ಸಲ ತಲಿ ಕೆಟ್ಟ ನಿಂತುಲ್ಲ ನೀವ್ ಊರ ಬಿಡ್ಬೇಕಾಗತ್ಲಾ.
ಕೊಡಲಿಯ ಹೊಡೆತ ಬಿದ್ದಿಲ್ಲ ಮಗಳ, ಅದಕ್ಕ ಹಾರಾಡತಿ. ನಮ್ಮ ಕೈಯಾಗ ಸಿಕ್ಕರ ನೀನು ಒದರ್ಯಾಡಿ ಹೋಗತಿ. ಏ ಹಂಗ.
ನಂಗೆ ಎಂತ ಕಷ್ಟ ಬಂದ್ರು ದುಃಖ ಹೆದರಂಗಿಲ್ಲ. ನನ್ ಜೊತೆ ಜೀವಕ್ ಜೀವ ಕೊಡೋ ದೋಸ್ತರಿರುವಾಗ. ಒಬ್ಬ ಇದ್ದಾಗ ಇಷ್ಟ ಮೆರ್ದೇನಿ, ಇನ್ ನನ್ ದೋಸ್ತರು ಸಾಥ್ ಕೊಡತಾರ, ಊರಿಗ್ ಬೆಂಕಿನ ಹಚ್ತೀವಿ.
हे किती आले नि गेले, ओ, छातीची ढाल केली.
Bawa pun paling na raja.